ಆಹಾ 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 ಆಹಾ. ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯಿತು. ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯಿತು. ಒಲವಿನ ಲತೆಯಲ್ಲಿ ಅರಳಿದ ಈ ಸುಮವು, ನಯನವು ಸೆಳೆಯುವ ಹರುಷ ತುಂಬಿದ ಈ ನಗುವು. ಒಲವಿನ ಲತೆಯಲ್ಲಿ ಅರಳಿದ ಈ ಸುಮವು, ನಯನವು ಸೆಳೆಯುವ ಹರುಷ ತುಂಬಿದ ಈ ನಗುವು. ಎಂಥ ಮುದ್ದಾಗಿದೆ, ಏನು ಸೊಗಸಾಗಿದೆ, ಎಂಥ ಮುದ್ದಾಗಿದೆ, ಏನು ಸೊಗಸಾಗಿದೆ. ಮಗುವಿನ ಹರುಷಕ್ಕೆ, ಇನಿಯನ ಸರಸಕ್ಕೆ, ಮಗುವಿನ ಕುಣಿತಕ್ಕೆ, ಹೃದಯದ ಮಿಡಿತಕ್ಕೆ ಜುಮ್ಮೆಂದಿತು. ಆಹಾ ಆಹಾ ಆಹಾ. ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುದೆಯಾಯಿತು. ಹಾಯಾದ ಈ ಸಂಜೆ. ಅನುದಿನ ವಸಂತ ತುಂಬಿ ತರುತ್ತಿದೆ ಬಾಳಲ್ಲಿ, ಪ್ರಣಯದ ಗೀತೆಯ ಹಾಡಿ ಬಂದೆ ನೀ ಜೊತೆಯಲ್ಲಿ. ಅನುದಿನ ವಸಂತ ತುಂಬಿ ಬರುತ್ತಿದೆ ಬಾಳಲ್ಲಿ, ಪ್ರಣಯದ ಗೀತೆಯ ಹಾಡಿ ಬಂದೆ ನೀ ಜೊತೆಯಲ್ಲಿ. ಏನು ಸಂತೋಷವೋ, ಏನು ಉಲ್ಲಾಸವೋ, ಏನು ಸಂತೋಷವೋ, ಏನು ಉಲ್ಲಾಸವೋ. ಯುಗ ಯುಗ ಉರುಳಲಿ, ಹೊಸ ಯುಗ ಉದಿಸಲಿ, ಈ ಅನುಬಂಧವು ಹೀಗೆಯೇ ಸಾಗಲಿ ಎಂಬಾಸೆಯು. ಆಹಾ ಆಹಾ ಆಹಾ. ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯಿತು. ಹಾಯಾದ ಈ ಸಂಜೆ ಆನಂದ ತುಂಬಿರಲು ಬಾಳೆ ಸಂಗೀತ ಸುಧೆಯಾಯಿತು. ನಮಸ್ಕಾರ ಎಲ್ಲರಿಗೂ, ನಿಜ ಜೀವನ ಕಥೆ ಕನ್ನಡ ಚಾನಲ್ಗೆ ನಿಮಗೆಲ್ಲ ಸ್ವಾಗತ ಸುಸ್ವಾಗತ. ಇವತ್ತು ನಾನು ವಸಂತ ಗೀತಾ ಸಿನಿಮಾದ ಮತ್ತೊಂದು ಹಾಡನ್ನು ಹಾಡಿದ್ದೇನೆ. ಈ ಹಾಡು ನನ್ನ ಧ್ವನಿಯಲ್ಲಿ ಹೇಗೆ ಬಂದಿದೆ ಅಂತ ನೀವು ಕಮೆಂಟ್ ಮಾಡಿ. ಹಾಗೆ ಯಾರಿಗೆಲ್ಲ ಈ ಹಾಡು ಇಷ್ಟ, ಡಾಕ್ಟರ್ ರಾಜ್ಕುಮಾರ್ ಹಾಡು ಯಾರಿಗೆಲ್ಲ ಇಷ್ಟ ಅನ್ನೋದನ್ನು ಕಮೆಂಟ್ ಮಾಡಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೊಂದು ಹಾಡಿನೊಂದಿಗೆ ನಾನು ನಿಮ್ಮ ಎದುರಿಗೆ ಬರ್ತೇನೆ. ಅಲ್ಲಿವರೆಗೂ ಈ ಹಾಡನ್ನು ನೋಡ್ತಾ ಇರಿ, ಎಂಜಾಯ್ ಮಾಡ್ತಾ ಇರಿ ಅಂತ ಹೇಳ್ತಾ, ಈ ಹಾಡನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.